ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಚಿಕ್ಕಮನಟ್ಟಿ ಬಿ ದೇವೇಂದ್ರಪ್ಪರವರೊಂದಿಗೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದ ಶ್ರೀಮತಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರೊಂದಿಗೆ ಭಾರೀ ಅಬ್ಬರದ ಪ್ರಚಾರ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಬ್ರಾಹ್ಮಣ ನಿಗಮ ಮಂಡಳಿಯ ಅಧ್ಯಕ್ಷರಾದ ಅಸಗೋಡ್ ಜಯಸಿಂಹ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷರಾದ ಕೆಪಿ ಪಾಲಯ್ಯ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಎಂ ಡಿ ಕೀರ್ತಿಕುಮಾರ್, ಕೆಪಿಸಿಸಿ ಸದಸ್ಯರಾದ ಕಲ್ಲೇಶ್ರಾಜ್ ಪಾಟೀಲ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪಲ್ಲಗಟ್ಟ ಶೇಖರಪ್ಪ ಅಪಾರ ಜನಸಾಗರದೊಂದಿಗೆ ಮತಯಾಚನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪ ಮತಯಾಚನೆ ಉದ್ದೇಶಿಸಿ ಮಾತನಾಡಿದರು.
ದೇವಿಯ ಪಾದಗಳಿಗೆ ನಮಸ್ಕಾರ ಮಾಡಿ ಇವತ್ತು ನಮ್ಮ ಅಭ್ಯರ್ಥಿಯನ್ನು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸ್ವಾಗತವನ್ನು ಮಾಡೋದು ನೋಡಿದರೆ ಯಾವ ಜನ್ಮದ ಸಂಬಂಧ ಅಮ್ಮಗೂ ಮತ್ತು ಈ ಒಂದು ಗುರುಸಿದ್ದಾಪುರಕ್ಕೆ ಅನ್ನಂತ ಸಂತೋಷ ನನಗೆ ಆಗ್ತಾ ಇದೆ. ನಾನು ಹೇಳ್ತಾ ಇದ್ದೀನಿ, ಅಮ್ಮವರು ಅನುಭವಿಸ್ತಾ ಇದ್ದಾರೆ ಅನ್ನೋದಕ್ಕೆ ಅವರ face is index of the mind ಅನ್ನೋ ರೀತಿನಲ್ಲಿದೆ. ಅವರ ಜೀವನದಲ್ಲೇ ಇವತ್ತಿನ ಸಂದರ್ಭವನ್ನ ಸುವರ್ಣಾಕ್ಷರದಲ್ಲೇ ಬರೆದಿಡುವಂತ ದಿನ ಅಂತ ಹೇಳಿ ನಾನು ಬಯಸ್ತಾ ಇದ್ದೀನಿ. ಕಾರಣ, ಇವತ್ತಿಗೆ ಒಂದು ತಿಂಗಳು ಅವರ ಹಣೆ ಬರ ಅರ್ಧ ಅಲ ಬರದಾಗಿರ್ತದೆ, ಇನ್ನು ಅರ್ಧ ಮಾತ್ರ ಬಾಕಿ ಇರ್ತದೆ, ಚೆನ್ನಾಗೇ ಬರೆದಿರ್ತದೆ ಅನ್ನೋಂಥದ್ದು ನಾನು ಹೇಳಕ್ ಬಯಸ್ತಾ ಇದ್ದೀನಿ.
ಈಗ ತಾನೇ ನಮ್ಮ ಜನಪ್ರಿಯ ಶಾಸಕರಾದ ದೇವೇಂದ್ರಪ್ಪನವರು ಹಾಗೂ ಚೆನ್ನಯ್ಯ ಒಡೆಯರವರ ಸುಪುತ್ರರಾದ ಶಿವಕುಮಾರ್ ಒಡೆಯರು ಕೂಡ ಯಾಕೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಚಲಾಯಿಸಬೇಕು ಅಂತ ಹೇಳಿದ್ದಾರೆ. ಈಗ ಇನ್ನು ಒಂದ್ ತಿಂಗಳು ಅಷ್ಟೇ ಉಳಿದಿದೆ, ಮುಂದಿನ ತಿಂಗಳು ವೋಟಿಂಗ್ ಇದೆ. ಆದ್ರಿಂದ ಎಲ್ಲಾ ಮಹಿಳೆಯರು ಕೂಡ ಕಾಂಗ್ರೆಸ್ ಪಕ್ಷ ನಿಮ್ ಪರವಾಗಿದೆ, ಫಸ್ಟ್ ಅದನ್ನ ಯೋಚನೆ ಮಾಡ್ರಿ. ಇನ್ನು ಎರಡ್ ದಿನ ಮೂರ್ ದಿನ ವೋಟಿಂಗ್ ಇರೋ ಟೈಮ್ ನಲ್ಲಿ ಮನ್ಸು ಬದಲಾಗ್ಬೇಡ್ದು. ಅದನ್ನೆಲ್ಲ ನಾವು ಮುಖಂಡರು ಕಾರ್ಯಕರ್ತರು ಕಾಯ್ಬೇಕು. ಇಲ್ಲಿ ಗಿರೀಶ್ ಅವರು ಬಂದಿದ್ದಾರೆ, ಈ ಭಾಗದ ನಾಯಕರು ರಮೇಶ್ ಮತ್ತೆ ರೇಣು ಸಿದ್ದಪ್ಪ ಅವ್ರು ನಮ್ ಪರವಾಗಿ ನಾನಿಲ್ಲೊಂದು.